ಮುಂಚೂಣಿ ನಾಯಕರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ನಮಗೆಲ್ಲರಿಗೂ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಮಾನ್ಯ ಕಾಂಗ್ರೆಸ್ ಮಹಿಳಾ ಘಟಕದವರು, ಅಕ್ಕಂದರು, ತಾಯಂದರು ತಾವೆಲ್ಲರೂ ಸಹ ಮುಂಚೂಣಿ ಘಟಕದಲ್ಲಿ ಇದ್ದೀರಿ. ತಮ್ಮೆಲ್ಲರಿಗೂ ಈ ಸಭೆಯ ಪರವಾಗಿ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅನೇಕ ಅನೇಕ ವಿಧವಾದಂತಹ ಒಂದು ಕಾರ್ಯಕ್ರಮ, ವಿಧ ವಿಧವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಈ ಒಂದು ದಿವಸ ಆದಿನಾರಾಯಣವರು ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಅದ್ಭುತವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಎಲ್ಲ ಮಹಿಳಾ ಬಂಧುಗಳು ಅನೇಕ ರೀತಿಯಲ್ಲಿ ಈ ಒಂದು ದಿವಸ ಮಾತಾಡ್ಕೋಬಹುದು. ಅದು ಸುಳ್ಳು. ಏನು 2028ಕ್ಕೆ ನಮ್ಮ ಆದಿನಾರಾಯಣವರು ಈ ತಾಲೂಕಲ್ಲಿ MLA ಆಗಬೇಕು, ಆಗಲೇ ತೀರಬೇಕು. ಜೈ ಆದಿನಾರಾಯಣಗೆ, ಜೈ ಆದಿನಾರಾಯಣಗೆ, ಜೈ ಆದಿನಾರಾಯಣಗೆ. ಆತ್ಮೀಯ ಬಂಧುಗಳು, ತಾವೆಲ್ಲರೂ ಒಂದು ಆಶೀರ್ವಾದ ಮಾಡಿ ಆದಿನಾರಾಯಣರಿಗೆ 2028ರಲ್ಲಿ ಅವರಿಗೆ ಒಂದು ಆಶೀರ್ವಾದ ಮಾಡಬೇಕು ಅಂತ ತಮ್ಮ ಎಲ್ಲರಲ್ಲಿಯೂ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಜೆಕೆ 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 ಇನ್ನು ಯಾರಾದ್ರೂ ಮಾತಾಡ್ಸಪ್ಪ ಸ್ವಲ್ಪ ಹಂಗೆ ಒಂದ್ 2 ನಿಮಿಷ. ಯಾರಾದ್ರೂ ಮಾತಾಡ್ಸೋ ಜೆಕೆ, ನೀನೇ ಮಾತಾಡೋ, ಒಂದ್ 2 ನಿಮಿಷ ಮಾತಾಡಕ್ಕೆ.
ಮುನೇಕಪ್ಪನವ್ರು ಬರ್ಬೇಕು ದಯವಿಟ್ಟು. ಮುನೇಕಪ್ಪನವರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ಬಂದು ಎರಡು ಮಾತು ಮಾತಾಡಿ.
ಮಾತಾಡಿ ಮಾತಾಡಿ, ಯಾರಾದ್ರೂ ಮಾತಾಡಿ, ಪರವಾಗಿಲ್ಲ. ಜೆಕೆ
ಅಲ್ಲ, ಎಲ್ಲ ಲೀಡರ್ಗಳು ಮಾತಾಡ್ತಾರೆ.
ಮಾತಾಡಿ.
ಬರ್ಬೇಕಾ?
ಮಾತಾಡಪ್ಪ.
ಹಲೋ,
ಹಾ, ಮಾತಾಡ್ತೀವಿ.
ಬರ್ತಾ ಇದ್ದೀರಾ?
ಏ, ಯಾರಾದ್ರೂ ಮಾತಾಡ್ರೆ ಪರವಾಗಿಲ್ಲ, ಮಾತಾಡಿ. ಮೈಕ್ ಚೆಕ್ ಮಾಡ್ತಾ ಇದೀವಿ, ಜಬಿ ಮಾತಾಡಿ.
ಹಲೋ, ನೋಡ್ತಾ?
ಹಾ, ಮಾತಾಡು ಮಾತಾಡು ಮಾತಾಡಪ್ಪ.
ಈಗ
ತಾಲೂಕಿನ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತಹ V Adinarayana ಅವರ ನೇತೃತ್ವದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ವಿ. ಈಗ 4 ಪಂಚಾಯಿತಿಗಳಲ್ಲಿ ಅಂಬ್ಲಿಕಲ್ಲು, ಆಲಂಗೂರು, ಪುತ್ತೂರು ಪಂಚಾಯಿತಿ ಸೇರಿ ಇವತ್ತು ಎಲ್ಲರೂ ಜನ ಸೇರ್ತಾ ಇದ್ದಾರೆ. ಇವತ್ತು ಇಲ್ಲಿ ನೋಡ್ಬೋದು ಜನಸಾಗರ. ಕೆಲವೇ ಕ್ಷಣಗಳಲ್ಲಿ ನಮ್ಮ ಕೋಲಾರದ ಶಾಸಕರಾದಂತಹ ಮಂಜಣ್ಣ ಅವರು ಆಗಮಿಸುತ್ತಿದ್ದಾರೆ. ತಾವೆಲ್ಲರೂ ದಯವಿಟ್ಟು ಅಲ್ಲಿಂದ ಏನೋ
ಅಲ್ಲೇ ಸೌಂಡ್, ಇಲ್ಲಿ ಸೌಂಡ್, ಸೌಂಡ್ ಇಲ್ಲಿ ಸೌಂಡ್ ಸೌಂಡ್ ಅಂತ ಇಲ್ಲಿ ಅದು ಇವರು.
ಸುಮಾರು ಲಕ್ಷಾಂತರ ಹೆಣ್ಮಕ್ಳಿಗೆ ಇವತ್ತು ನಮ್ಮ
ನಮ್ಮ 2023ರ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ಶ್ರೀ V Adinarayana ಅವರು ಸದಾ ಜನರ ಸೇವೆ ಬರ್ತಾ ಇದ್ದಾರೆ. ಅವರು ಸುಮಾರು ವರ್ಷಗಳಿಂದ ಈ ತಾಲೂಕಿನಲ್ಲಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದನ್ನ ಗುರುತಿಸಿ 2023ರಲ್ಲಿ ಅವರಿಗೆ ಪಕ್ಷದ ಅಧಿಕೃತ ಅಭ್ಯರ್ಥಿ ಮಾಡಿ, ತದನಂತರ ಅವರು 70,000 ಅವ್ರು ಸೋತರು ಕೂಡ ಸದಾ ಜನರ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಏ, ಅವ್ನೆಲ್ಲೇ ಅವ್ನ್
ಅವರು ಸದಾ ಜನರ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಹೆಣ್ಮಕ್ಳಿಗೆ ಸೀರೆ ಕೊಡ್ಬೇಕಂತ ನಮ್ಮ ಕಪ್ಪಲ್ಮುರುಗ್ ಪಂಚಾಯತಿ, ಅಂಬ್ಲಿಕಲ್ ಪಂಚಾಯತಿ, ಆಲಂದೂರು ಪಂಚಾಯತಿಯಿಂದ ನಮ್ಮ ತಾಯಂದಿರು ಬಂದು ಇವತ್ತು ಹೂವ, ಅರಿಶಿಣ, ಬಳೆಗಳು ಮತ್ತು ಸೀರೆಗಳು ಪ್ರತಿಯೊಬ್ಬರು ಕೂಡ ಇವತ್ತು ಕೊಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾವಿರಾರು ಹೆಣ್ಮಕ್ಳು ಇವತ್ತು ಏನು ಆಗಮಿಸಿ ನಮ್ಮ ಆದಿನಾರಾಯಣನ ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದೀರಾ. ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ, ಇದು ಈ ಕಾರ್ಯಕ್ರಮಕ್ಕೆ ಕೆಲವೇ ಕ್ಷಣಗಳಲ್ಲಿ ಮುಳಬಾಗಿಲು ನಾಯಕರಾದಂತಹ ಮತ್ತು ಕೋಲಾರ ಕ್ಷೇತ್ರದ ಶಾಸಕರಾದಂತಹ ಕೊತ್ತೂರು ಮಂಜಣ್ಣ ಅವರು ಕೆಲವೇ ಕ್ಷಣಗಳಲ್ಲಿ ಬರಲಿದ್ದಾರೆ. ತಾವೆಲ್ಲ ಆರಾಮಾಗಿ ಎಲ್ಲೆಲ್ಲಿ ಕೌಂಟರ್ ಇದೆ ಅಲ್ಲೆಲ್ಲ ನಿಮ್ ಸೀರೆಗಳು ಸೇರ್ತದೆ. ದಯವಿಟ್ಟು ಎಲ್ಲರೂ ಆಚೆ ಬರ್ಬೇಡ್ರಿ. ನಮ್ಮ ಲೀಡರ್ಸ್ ಏನು ಸೆಂಟರ್ನಲ್ಲಿ ನಿಂತ್ಕೊಂಡಿದ್ದೀರಾ, ತಾವೆಲ್ಲ ಮುಂದಕ್ಕೆ ಬಂದ್ಬಿಡಿ ಅಂತ ಕೇಳ್ಕೊಂತ ಇದೀವಿ, ಜೆಂಟ್ಸ್ ಲೀಡರ್ಸ್. ಅಣ್ಣ, ಇವಾಗ వచ్చేయండి. ಅಣ್ಣ, ಮುಂದಕ್ಕೆ ಬಂದ್ಬಿಡ್ರಿ ಹಂಗೆ. ನಮ್ಮ ರಂಗನಾಥ್ ಅಣ್ಣ ಅವರು ಜಿಲ್ಲಾ ಅಧ್ಯಕ್ಷರು, ನಮ್ಮ ಮೀನುಗಾರ ಘಟಕದ ಜಿಲ್ಲಾ ಅಧ್ಯಕ್ಷರು, ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಲಿದ್ದಾರೆ. ರಂಗನಾಥ್ ಅಣ್ಣ ಅವರು ಮಾತಾಡ.
ಎಲ್ಲರಿಗೂ ಶುಭವಾಗಲಿ. ಇವತ್ತಿನ ಕಾರ್ಯಕ್ರಮ ಒಂದು ಹಬ್ಬದ ವಾತಾವರಣ, ನಾವು ಎಂದೂ ನೋಡಿಲ್ಲದಂತಹ ಕಾರ್ಯಕ್ರಮ. ಯಾಕಂದ್ರೆ ನಮ್ಮ ಕುಟುಂಬ ಸಂತೋಷವಾಗಿರ್ಬೇಕಂದ್ರೆ, ಹೊಟ್ಟೆ ಹಸಿವು ಆಗ್ತಾ ಇದ್ರೆ ಅನ್ನ ಕೊಡುವಂತ ಮನೆಯಲ್ಲಿ ಹೆಣ್ಣು ಮಕ್ಕಳು, ಆ ಮನೆಗೆ ಹೆಣ್ಣು ಮಕ್ಕಳು ಇಲ್ಲ ಅಂದ್ರೆ ಅದು ಸಂಸಾರವೇ ಅಲ್ಲ ಅಂತ ದೊಡ್ಡವರು ಹೇಳ್ತಾರೆ. ನೀವು ಅಂತ ಕಾರ್ಯಕ್ರಮ ಹೆಣ್ಣು ಮಕ್ಕಳ ಕಾರ್ಯಕ್ರಮ ಇದು.
ಹೆಣ್ಣು ಮಕ್ಕಳ ಕಾರ್ಯಕ್ರಮದಲ್ಲಿ ಮುಂದಾಳತ್ವ ವಹಿಸಿ ನಮ್ಮ 2023 ಅಭ್ಯರ್ಥಿಯಾದಂತ V Adinarayana ನೇತೃತ್ವದಲ್ಲಿ ಮತ್ತು ಕಾಂಗ್ರೆಸ್ ನಾಯಕರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಅದ್ಭುತವಾಗಿ ನಡೀತಾ ಇದೆ. ಅದಕ್ಕೋಸ್ಕರ ದಯಮಾಡಿ ತಾಯಂದ್ರೆಲ್ಲರೂ ಅವರವರ ಆಸನದಲ್ಲಿ ಕುತ್ಕೊಂಡು, ಯಾಕಂದ್ರೆ ಒಂದು ಅರಿಶಿನ ಕುಂಕ ಕೊಡುವುದು ಯಾರಂದ್ರೆ ನಮ್ಮ ತವರ ಮನೆಯವರು. ತವರ ಮನೆಯವರು ಅಣ್ಣ ತಮ್ಮಂದರು ಕರೆದು ಒಂದು ಹಬ್ಬ ವಿಚಾರ ಬಂದಾಗ ಕರೆದು ಅರಿಶಿನ ಕುಂಕ ಕೊಡ್ತಾರೆ. ಅದು ಕಾರ್ಯಕ್ರಮ ಪೂರ್ವ ಕಾಲದಿಂದ ಬಂದಿರುವಂತ ಕಾರ್ಯಕ್ರಮ. ಅಂತ ಕಾರ್ಯಕ್ರಮ ನಮ್ಮ ಆದಿನಾರಾಯಣನವರು ಪಾಲ್ಗೊಂಡು ಇದು ಸರ್ವಜನ ಸುಖಿನೋ ಭವಂತು ಅಂತ ನಮ್ಮ ಹೆಣ್ಣು ಮಕ್ಕಳು ಖುಷಿಯಾಗಿ, ಸಂತೋಷವಾಗಿ, ಆರೋಗ್ಯವಾಗಿ, ಐಶ್ವರ್ಯವಾಗಿ, ಜೀವಂತವಾಗಿ ಅವರು ಚೆನ್ನಾಗಿರ್ಬೇಕಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ಆ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ DK Shivakumar ಸಾಹೇಬರ ನೇತೃತ್ವದಲ್ಲಿ 5 ಗ್ಯಾರಂಟಿಗಳನ್ನು ಹೆಣ್ಣು ಮಕ್ಕಳಕ್ಕೋಸ್ಕರ ಬಿಟ್ಟಿದ್ದಾರೆ. ಆ ಗ್ಯಾರಂಟಿಗಳು ಯಾವಂದ್ರೆ 2000 ರೂಪಾಯಿ ನಿಮ್ಮ ಅಕೌಂಟ್ ಬರೋದು, ಬಸ್ಸಲ್ಲಿ ಹೋದ್ರೆ ಫ್ರೀ, ಮನೆಯಲ್ಲಿ ಕರೆಂಟ್ ಫ್ರೀ, ಎಲ್ಲ ಕೂಡ ಎಲ್ಲ ಫ್ರೀ ಆಗಿ ಕೊಟ್ಟಿರೋ ಜೊತೆಗೆ ನಮ್ಮ ಆದಿನಾರಾಯಣನವರು ಒಂದು ಸ್ಕೀಮ್ ಕೊಟ್ಟಿದ್ದಾರೆ. ಏನು ಹೆಣ್ಣು ಮಕ್ಕಳಿಗೆ ಒಂದು ಅರಿಶಿನ ಕುಂಕ ಸೌಭಾಗ್ಯ ಕೊಡುವಂತ ಕಾರ್ಯಕ್ರಮ. ಇದನ್ನು ನಿಶ್ಶಬ್ದವಾಗಿ ಎಲ್ಲರೂ ಸಂತೋಷವಾಗಿ ಕೂತ್ಕೊಂಡು ಇದನ್ನು ಸಹಕರಿಸಬೇಕು, ಸಹಕರಿಸಬೇಕು ಅಂತ ಹೇಳುತ್ತಾ ನಮ್ಮ ಆದಿನಾರಾಯಣ ಸಾಹೇಬರು ಮುಂದೆ ಬರ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಅಣ್ಣವ್ರನ್ನ ಪರಿಚಯ ಮಾಡ್ಕೊಳ್ಳಿ. ಆದಿನಾರಾಯಣನ ಧರ್ಮಪತ್ನಿ ಕೂಡ ಬರ್ತಾ ಇದ್ದಾರೆ. ಈಗ ನೀವೆಲ್ಲರೂ ಕೂಡ ಕೈ ಮೇಲೆ ಎತ್ತು ಆಶೀರ್ವಾದ ಮಾಡಬೇಕು, ಕೈ ಮೇಲೆ ಎತ್ತು ಆಶೀರ್ವಾದ ಮಾಡಬೇಕು.
ಅಂದ್ರೆ ನಿಲ್ಸ್ಕೊಂಡಮ್ಮ, ನಿಲ್ಸ್ಕೊಂಡು ಸೈಲ್ ಸೈಲ್ ಎತ್ತಣ್ಣ, ಸೈಲ್ ಎತ್ತಣ್ಣ, ಎತ್ತಣ್ಣ, ಸೈಲ್ లేండమ్మా, లేండమ్మా, అట్టే ఆశీర్వాదం చేయండి. శైలు ఎత్తండి.
ಎಲ್ಲರೂ ಎದ್ದು ನಿಂತು ಅಣ್ಣವರಿಗೆ, ಆದಿನಾರಾಯಣ ಅವರಿಗೆ, ಧರ್ಮಪತ್ನಿ ಅವರಿಗೆ ಆಶೀರ್ವಾದ ಮಾಡಬೇಕು. ಕೈ ಎಲ್ಲರೂ ಕೂಡ ಒಂದೇ ಸಲ ಕೈ ಮೇಲೆ ಎತ್ತು ನಿಂತ್ಕೋಬೇಕು.
ಮೇಲೆ ಎತ್ತಿ, ಮೇಲೆ ಎತ್ತಿ, ಮೇಲೆ ಎತ್ತಿ. ರಿಯಾಜಣ್ಣವರು, ವಜೀರಣ್ಣವರು ಬರ್ಬೇಕಿಲ್ಲಿ.
ಎಲ್ಲರೂ ಕೂಡ ಸುಖಿನೋ ಭವಂತು ಅಂತ ಆಶೀರ್ವಾದ ಕೊಡಬೇಕು. ಅನ್ನದಾತ ಸುಖಿಯೋ ಭವ, ಅನ್ನದಾತ ಸುಖೀ ಭವ, ಅನ್ನದಾತ ಸುಖೀ ಭವ ಅಂತ ಆಶೀರ್ವಾದ ಕೊಟ್ಟು ಅಣ್ಣವರಿಗೆ ಎಲ್ಲರೂ ಕೂಡ ಪರಿಚಯ ಮಾಡ್ಕೋಬೇಕು. ಮತ್ತು ಈ ಕಾರ್ಯಕ್ರಮ ಕಾಂಗ್ರೆಸ್ ಅವರು ಕಾಂಗ್ರೆಸ್ನಿಂದ ಮತ್ತು
ಆ ಲಾಸ್ಟ್ ಅಲ್ಲಿ ಎದ್ದೋಗ್ರಮ್ಮ, ಕೈ ಎತ್ರಿ. ಲಾಸ್ಟ್ ಅಲ್ಲಿ ಆಶೀರ್ವಾದ ಮಾಡಿ.
ಎಲ್ಲರಂದ್ರು ದಯವಿಟ್ಟು ಮೇಲೆ ಎತ್ತು ಕೈ ಮೇಲೆ ಎತ್ತಿ ಆಶೀರ್ವಾದ ಮಾಡಬೇಕು. ಅನ್ನದಾತ ಸುಖಿನೋ ಭವಂತು ಅಂತ ಆಶೀರ್ವಾದ ಮಾಡಿ. ಯಾಕಂದ್ರೆ ಒಂದು ಅನ್ನ ಕೊಡುವವರು, ಒಂದು ವಸ್ತ್ರ ಕೊಡುವವರು ದೇವರ ಸಮಾನ, ದೇವರ ಸಮಾನ ಅಂತ ದೇವರಿಗೆ ಆಶೀರ್ವಾದ ಮಾಡ್ಬೇಕು ಅಂತ ಪದೇ ಪದೇ ಪ್ರಾರ್ಥನೆ ಮಾಡ್ಬೇಕು. ಮುಂದಿನ ದಿನಗಳಲ್ಲಿ ಆದಿನಾರಾಯಣ ಅವರು ಶಾಸಕರಾಗ್ತಾರೆ. ಶಾಸಕರು ಮಾಡ್ಬೇಕು. ನೀವು ಶಾಸಕರು ಮಾಡಿ ಒಂದು ಅಧಿಕಾರ ಕೊಟ್ರೆ ಇನ್ನ ಹೆಚ್ಚಿನ ಇಂಥ ಕಾರ್ಯಕ್ರಮಗಳು ಮಾಡಿ ಎಲ್ಲರಿಗೂ ಕೂಡ ಸಹಾಯ ಮಾಡ್ತಾರೆ. ಸಹಾಯ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಮಾಡ್ಬೇಕಂತ ಕೋರ್ಬೇಕು. ಜೈ ಹಿಂದ್, ಜೈ ಕಾಂಗ್ರೆಸ್.
ಈಗ ನಮ್ಮ ಆಂಜನೇಯರನ್ನ ಮಾತಾಡ್ತಾನೆ.
ಮಂಜನಿಂಗ್ వస్తా ఉన్నాడు.
ಎಲ್ಲರಿಗೂ ನಮಸ್ಕಾರ. ಈ ದಿನ ತುಂಬಾ ವಿಶೇಷವಾದಂತ ದಿನ. ನಿರಂತರವಾಗಿ ಇದು ಮೂರನೇ ಕಡೆ ಈ ದೀರ್ಘ ಸುಮಂಗಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಮಾನ್ಯ ಯಶಸ್ವಿಯಾಗಿ ಜನಗಳು ಸೇರಿದ್ದಾರೆ. ಮೊದಲನೇದಾಗಿ ಗಟ್ಟುಗುಡಿಯಲ್ಲಿ ಹೆಬ್ಬಣಿ ಮತ್ತು ಮುಸ್ಟೂರು ಪಂಚಾಯಿತಿಯಲ್ಲಿ ಒಂದು ಜನ ಸೇರಿ ಅಲ್ಲಿ ಒಂದು ಈ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನ ಅಲ್ಲಿ ಬಹಳ ವಿಶೇಷವಾಗಿ ನಮ್ಮ ನಾಯಕರುಗಳ ಒಂದು ಸಹಕಾರದಿಂದ ಅತಿ ಹೆಚ್ಚಿನ ಸಂಭ್ರಮದಿಂದ ಒಂದು ಈ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ನಾವು ಆಚರಿಸಿದ್ವಿ. ಈಗ ಆಲಂದೂರು, ಕಬ್ಬಲಮಡುಗು, ಅಂಬಳಕಲ್ ಮೂರು ಪಂಚಾಯಿತಿಗಳನ್ನು ಸಂಘಟಿಸಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು, ದೀರ್ಘ ಸುಮಂಗಲಿ ಕಾರ್ಯಕ್ರಮವನ್ನು ನಮ್ಮ ಆದಿನಾರಾಯಣ ಅವರ ನೇತೃತ್ವದಲ್ಲಿ, ಮಾನ್ಯ ಮಂಜಣ್ಣನವರ ಮಾರ್ಗದರ್ಶನದಲ್ಲಿ, ಅವರ ಸಹಕಾರದಿಂದ ಇದು ಮಾಡ್ತಾ ಇದ್ದಾರೆ. ಇವತ್ತು ದಯವಿಟ್ಟು ಮುಂದೆ ಇರೋ ಹೆಣ್ಮಕ್ಳೆಲ್ಲ ಎದ್ದು ನಿಂತ್ಕೊಳ್ಳಿ. ಅವರು ನಿಮ್ಮನ್ನ ನಮಸ್ಕಾರ ಮಾಡ್ತಾ ಇದ್ದಾರೆ. ಅವರು ನಿಮ್ಮ ಆಶೀರ್ವಾದ ನೀಡಿ. ದಯವಿಟ್ಟು ಎಲ್ಲರೂ ಎದ್ದು ನಿಂತು ಅವರಿಗೆ ಆಶೀರ್ವಾದ ಮಾಡಿ. ಅಂತ ನಿಂತ್ಕೊಳ್ಳಮ್ಮ, ನಿಂತ್ಕೊಳ್ಳಿ, మీ ಆಶೀರ್ವಾದ ನೀಡ. ಅವರ ಧರ್ಮಪತ್ನಿ ಹಾಗೂ ಸುನೀತಮ್ಮ ಮತ್ತು ಆದಿನಾರಾಯಣ ಅವರು ನಿಮ್ಮನ್ನ ನಮಸ್ಕರಿಸ್ತಾ ಇದ್ದಾರೆ. ಅವರಿಗೆ ನಿಮ್ಮ ಆಶೀರ್ವಾದ ಕೊಟ್ಟು ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸಹಸ್ರಾರು ಸಂಖ್ಯೆಯಲ್ಲಿ ಬಂದಿದ್ದೀರಾ. ನೀವೆಲ್ಲರೂ ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ. ನಿಮ್ಮ ನಿಮ್ಮ ಆಸನಗಳಲ್ಲಿ ಆಸೀನರಾಗಿ.
ತುಂಬಾ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನ ರಮೇಶ್, ಸುಹಾಸ್ ಶೆಟ್ಟಿ ಎಲ್ಲ ಎಲ್ಲ ಈ ಮೂರು ಪಂಚಾಯತಿಗಳ ಮುಖಂಡರು, ಮೋಹನ್ ಎಲ್ಲರೂ ಸೇರಿ ನನ್ನ ಆಯೋಜಿಸಿದ್ದಾರೆ. ತುಂಬಾ ಅಚ್ಚುಕಟ್ಟಾಗಿ ಕಂಪಾರ್ಟ್ಮೆಂಟ್ ಮಾಡಿ ಈ ಹಿರಿಯರ ಮಾರ್ಗದರ್ಶನದಲ್ಲಿ ನಮ್ಮ ರಾಮಲಿಂಗಾರೆಡ್ಡಿ, ರಾಜೇಂದ್ರ ಗೌಡ, ಶಿವಣ್ಣ ಇವರ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ಮುಖಂಡರುಗಳ, ಎಲ್ಲಾ ಮುಖಂಡರುಗಳ ಒಂದು ಸಹಕಾರದಿಂದ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ ಎಲ್ಲರೂ.
ಬಹಳ ಯಶಸ್ವಿಯಾಗಿದೆ.
ಈಗ ದೀಪ ಬೆಳಗಿಸುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ನಾಯಕರಾದಂತ ಆರ್ ನಾರಾಯಣ ಅವರು ಮತ್ತು ಹಿರಿಯ ಮುಖಂಡರು ಎಲ್ಲರೂ ಸೇರಿ ದೀಪ ಬೆಳಗುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸುತ್ತಿದ್ದಾರೆ.
ದಯವಿಟ್ಟು ಸ್ವಲ್ಪ ಜಾಗ ಮಾಡ್ಕೊಡಿ ಅಲ್ಲಿ.
ಅವ್ರಿಗೆಲ್ರಿಗೆ, ಹಿರಿಯ ನಾಯಕರಿಗೆಲ್ರಿಗೂ ಜಾಗ ಮಾಡಿಕೊಟ್ಟು ಅವರ ದಯವಿಟ್ಟು
ಪ್ರೆಸ್ ಅವ್ರಿಗೆ ಸ್ವಲ್ಪ ಜಾಗ ಮಾಡಿ.
ದಯವಿಟ್ಟು ಪ್ರೆಸ್ ಮೀಡಿಯಾ ಅವರು ಬಂದು ಇಲ್ಲಿ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯನ್ನು ತಾವು ಚಿತ್ರೀಕರಿಸಬೇಕಾಗಿ ವಿನಂತಿ. ಮಾತಾಡ್ತೀನಿ, ಮಾತಾಡ್ತೀನಿ, ಮಾತಾಡ್ತೀನಿ.
ಲೋಕಲ್ ಪಂಚಾಯತ್.
ಹಲೋ, ಆ ಪಂಚಾಯಿತಿ ಮುಖಂಡರನ್ನು ಬಂದು ಮುಂದೆ ನಿಂತು ನಿಂತು ದಯವಿಟ್ಟು ಇಲ್ಲಿನ ನಾಯಕರಿಗೆ ನಮ್ದೊಂದು ಮನವಿ, ದಯವಿಟ್ಟು ಇಲ್ಲಿ ಸ್ಥಳೀಯ ನಾಯಕರಿಗೆ, ಸ್ಥಳೀಯ ಒಂದು ಮುಖಂಡರಿಗೆ ಅವಕಾಶ ಮಾಡಿಕೊಡ್ಬೇಕಾದ ನಮ್ಮಲ್ಲಿ ಮನವಿ.
ಸ್ಥಳೀಯ ನಾಯಕರು. ಅಂಬ್ಲಿಕಲ್ ಪಂಚಾಯಿತಿ, ಕಬಲಮೂರು ಪಂಚಾಯಿತಿ, ಆಲಂಬೂರು ಪಂಚಾಯಿತಿಯ ಸ್ಥಳೀಯ ಮುಖಂಡರು ದಯವಿಟ್ಟು ಕಾರ್ಯಕ್ರಮ ಉದ್ಘಾಟನೆ ಮಾಡ್ಬೇಕಂತ ಕೇಳ್ಕೊಂತ ಇದೀವಿ.
ಅದೇ ರೀತಿ ವೇದಿಕೆ ಮೇಲೆ ಅವರೇ ಆಸೀನರಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಈ ಮೂರು ಪಂಚಾಯತಿಗಳ ಮುಖಂಡರಲ್ಲಿ ಮನವಿ ಮಾಡ್ತಿದ್ವಿ.
ಈ ಕಾರ್ಯಕ್ರಮವನ್ನು ನಮ್ಮ ಮುಳಬಾಗಿಲು ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ V Adinarayana ಅವರು, ನಮ್ಮ ಪುತ್ತೂರು ಶೀನಣ್ಣವರು, ಆರ್ ಆರ್ ರಾಜೇಂದ್ರಣ್ಣವರು, ಕಗ್ಗನಪಲ್ಲಿ ಶೀನಣ್ಣವರು, ಗೆಂಗ್ರೆಡ್ಡಣ್ಣವರು, ನಮ್ಮ ಸಿಪಿಎಂ ಗೋಪಾಲಣ್ಣವರು, ZP Subrahmanya ರೆಡ್ಡಣ್ಣವರು, ನಮ್ಮ ರಿಯಾಜ್ ಅಣ್ಣವರು, ನಮ್ಮ ಎಲ್ಲ ಸ್ಥಳೀಯ ಮುಖಂಡರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ಬರ್ಲಿ. ಕ್ಲಾಪ್ಸ್ ಕೊಡ್ರಿ ನಮ್ಮ. ನಮ್ಮ ಅರ್ಜುನ್ ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಎಲ್ಲ ಸ್ಥಳೀಯ ಮುಖಂಡರು ಸೇರ್ಕೊಂಡು ದೀಪವನ್ನು ಬೆಳಗುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ.
ಈ ಲೋಕಲ್ ಅವರ ಹೆಸರು ಹೇಳೋಣ.
ಹಿಂದ್ಗಡೆ ಮೋಹನ್ ಕಪ್ಪಲ್ ಮಡಗನ.
ಕಪ್ಪಲಮಡುಗು ಗ್ರಾಮದ ಮತ್ತು ಕಪ್ಪಲಮಡುಗು ಪಂಚಾಯಿತಿ, ಅಂಬ್ಲಿಕಲ್ ಪಂಚಾಯಿತಿ ಆಲಂಗೂರು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬರ್ಬೇಕಂತ ಕೇಳ್ಕೊಂತ ಇದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಕೋಲಾರ ಶಾಸಕರಾದಂತಹ ಮಂಜಣ್ಣ ಅವರು, ಚಿಕ್ಕಪ್ಪನವರು, ವೆಂಕಟಣ್ಣನವರು, ರಾಮಲಿಂಗರೆಡ್ಡನವರು, ನಮ್ಮ ಸಿಪಿಎಂ ಗೋಪಾಲಣ್ಣವರು, ಜಮನಹಳ್ಳಿ ಕೃಷ್ಣಣ್ಣವರು, ನಮ್ಮ ಮುನಾಂಜಪ್ಪಣ್ಣವರು, ನಮ್ಮ ಕರ್ನಳ್ಳಿ ಸೀನಣ್ಣವರು, ನಮ್ಮ ಜಮೀರ್ ಭಾಯ್ ಅವರು ಎಲ್ಲರೂ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಮ್ಮ ವೆಂಕಟೇಶ್ ಅಣ್ಣವರು, ರಮೇಶ್ పేరు చెప్పండి.
చెప్పండి, చెప్పండి.
చెప్పండి.
చెప్పండి, చెప్పండి, అప్పుడే చెప్తే అప్పుడే. ಎಲ್ಲರೂ ಅಲ್ಲಿಂದ ಮೇಲೆ ಬಂದು ಆಸೀನ ಎಲ್ಲಿದೆ?
స్టేజ్కి అయ్యలతో అది వాళ్ళ పేర్లు రాసిండారు, ఆ పేర్లు చదువుతారు.
ಈಗ ಎಲ್ಲರೂ ಅಲ್ಲೇ ನಿಂತು ಈ ಒಂದು ಅಲ್ಲ ಅಲ್ಲ, ಇಲ್ಲಿ ಸ್ಥಳೀಯ ಮುಖಂಡರು ಹೆಸರುಗಳನ್ನು ಬರ್ಕೊಂಡಿದ್ದಾರೆ. ಅವರು ಅದೇ ರೀತಿ ಎಲ್ಲರನ್ನೂ ಇಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಅದೇ ರೀತಿ ಬಂದು ತಾವು ಈ ಸ್ಥಾನಗಳಲ್ಲಿ ವೇದಿಕೆ ಮೇಲೆ ಅಲಂಕಾರ ನೋಡ್ಕೋಬೇಕು ಅಂತ ಪ್ರಾರ್ಥಿಸ್ತಾ ಇದ್ದೀವಿ. ಇಲ್ಲಿ ಈ ಒಂದು ಕಾರ್ಯಕ್ರಮವನ್ನು ದಯವಿಟ್ಟು ಸ್ಥಳೀಯರು ನಡ್ಸ್ಕೊಳ್ಬೇಕು. ಎಲ್ಲರೂ ವೇದಿಕೆ ಮೇಲೆ ಸ್ಥಳೀಯರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಎಲ್ಲರ ಮುಖಂಡರಲ್ಲಿ ಬೇಡ್ಕೊಳ್ತಾ ಇದ್ದೀವಿ.
ಇವತ್ತಿನ ದಿನ ದೀರ್ಘ ಸುಮಂಗಲಿಕ ಭವ ಕಾರ್ಯಕ್ರಮವನ್ನು ಇವತ್ತಿನ ದಿನ ಎಂ.ಜಿ. ಮಾರ್ಕೆಟ್ ಅಲ್ಲಿ ವ್ಯವಸ್ಥೆ ಮಾಡಿರುವ ನಮ್ಮ ಗಣ್ಯರಿಗೆ ಧನ್ಯವಾದಗಳು. ಈಗ ನಮ್ಮ ಮೂರು ಪಂಚಾಯಿತಿ ಅಂಬ್ಲಿಕಲ್ಲು, ಆಲಂಗೂರು, ಕಪ್ಪಲಮಡುಗು ಈ ಸ್ಥಳೀಯ ನಾಯಕರು ಸ್ಥಳೀಯ ನಾಯಕರ ಪಟ್ಟಿಯನ್ನು ಬರೆದಿದ್ದಾರೆ. ದಯವಿಟ್ಟು ಆ ಪಟ್ಟಿಯನ್ನು ತಗೊಂಡು ವೇದಿಕೆ ಮೇಲೆ ಬರ್ಬೇಕಂತ ಕೋರ್ತಾ ಇದ್ದೇವೆ. ಒಬ್ಬೊಬ್ಬರಾಗಿ ಗ್ರಾಮ ಪಂಚಾಯತಿಯ ಮುಖಂಡರ ಹೆಸರುಗಳನ್ನು ಹೋಗ್ತಾರೆ. ಅವ್ರು ದಯವಿಟ್ಟು ಸ್ಟೇಜ್ ಮೇಲೆ ಬರ್ಮಾಡ್ಕೊಡ್ಬೇಕು ಅಂತ ಕೋರ್ತಾ ಇದ್ದೇವೆ. ಆಯ್ತು.
ನಾವಿ సొమ్మె పేరు చెప్పిడు అట్లా. పేరు చెప్పిడి.
జై బలో భారత్ మాతా కి.
లీడర్ పేర్లు చెప్పు సొమ్మె.
పిలుస్తాం, పిలుస్తాం సార్. అందరూ ఎక్కిస్తే ఏం చేయదే సమయ. లీడర్ కరీ సమయ. ఫస్ట్ లీడర్ కరీ, లీడర్ కరీ.
పంచాయతీ వైజ్ చెప్పనా?
అంబిల్కల్ చెప్పి, ఫస్ట్ అంబిల్కల్ చెప్పి.
పేర్లు చెప్పనా?
ಆಲಂಗೂರ್ ಪಂಚಾಯತಿ ಎಲ್ಲ ಸ್ಟೇಜ್ ಮೇಲೆ ಇರ್ತಕ್ಕಂತಹ ಅವರೆಲ್ಲ ಕೆಳಕ್ಕೆ ಇಳಿಬೇಕು. ಬೇರೆ ಅವರು ನಿಂತಿದ್ದಾರೆ, ಅವರೆಲ್ಲ ಕೆಳಕ್ ಹೋಗ್ಬೇಕು ದಯವಿಟ್ಟು.
పేర్లు చెప్పి వేరే వాళ్ళు లేదు.
స్వామి దిగు స్వామి, చెప్ప నేను చెప్తాను, దిగు స్వామి.
పేర్లు చెప్పు.
మాకు ఇష్టపడాను స్వామి, మా లోకల్ ప్రోగ్రామ్. మీరు కూర్చోండి స్వామి, మీరు కూర్చోండి స్వామి, నేను చెప్తాను.
పేర్లు చెప్పప్ప స్వామి. నువ్వు జైకారాలు వేసుకున్నావు.
ಮೊದಲಿಗೆ ಆಲಂಗೂರು ಪಂಚಾಯತಿ, ಆಲಂಗೂರು ಪಂಚಾಯತಿ ಸದಸ್ಯ ಸ್ವಲ್ಪ ಇಲ್ಲಿ ಜಾಗ ಕೊಡಿ ಸ್ವಾಮಿ. రొంచెట్లు వెనక్కి స్వామి, రొంచె వెనక్కి రాండి, మీకే ఇస్తాను ఫోన్. రొంచె వెనక్కి వచ్చేయండి.
హాయ్ స్వామి, ఉన్ని ఉన్ని.
ಹಲೋ, ಗ್ರಾಮ ಪಂಚಾಯತಿ ಆಲಂಗೂರು ತಾತ್ಕಲ್ಲು ಅಶೋಕಣ್ಣ ಅವರು ಎಲ್ಲಿದ್ರು ಸ್ಟೇಜ್ ಮೇಲೆ ಬರ್ಬೇಕು. ತಾತ್ಕಲ್ ಅಶೋಕಣ್ಣ ಅವರು, ರಾಮಪ್ಪನವರು, ಮನ್ನೇನಹಳ್ಳಿ ರಘುನಾಥ್ ರೆಡ್ಡಿ ಅವರು, ಶಂಕರ್ ರೆಡ್ಡಿ ಅವರು, ಶಂಕರ್ ರೆಡ್ಡಿ ಅವರು, ಕೃಷ್ಣಾರೆಡ್ಡಿ, ಚಂಗಾರೆಡ್ಡಿ, ಚಂದ್ರಮ್ಮ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಚಂದ್ರಮ್ಮನವರು ಎಲ್ಲಿದ್ರು ಬರ್ಬೇಕು ಸ್ಟೇಜ್ ಮೇಲೆ. ಹೋಗ್ಲೇರು ಶ್ರೀನಿವಾಸ್ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಎಲ್ಲಿದ್ರು ಸ್ಟೇಜ್ ಮೇಲೆ ಬರಬೇಕು. ಮತ್ತೆ ಕೃಷ್ಣಪ್ಪನವರು ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಅವರು ಎಲ್ಲಿದ್ರು ಸ್ಟೇಜ್ ಮೇಲೆ ಬರಬೇಕು ಕೃಷ್ಣಪ್ಪನವರು. ಮತ್ತೆ ಮುನಿಯಪ್ಪನವರು, ಆಲಂಗೂರು ಮುನಿಯಪ್ಪನವರು ಎಲ್ಲಿದ್ರು ಸ್ಟೇಜ್ ಮೇಲೆ ಬರಬೇಕು. ಮತ್ತೆ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಗಂಗಮ್ಮನವರು, ಮೆಂಬರ್ ಗಂಗಮ್ಮನವರು ಅವ್ರು ಎಲ್ಲಿದ್ರು ಸ್ಟೇಜ್ ಮೇಲೆ ಬರಬೇಕು. ಎಚ್ಚನಹಳ್ಳಿ ಮಾಜಿ ಸದಸ್ಯರು ಗೋಪಾಲ್, ಗೋಪಾಲ್ ಎಲ್ಲಿದ್ರು ಇಲ್ಲಿ ಸ್ಟೇಜ್ ಹತ್ರ ಬರಬೇಕು. ಮತ್ತೆ ಕಾಂಗ್ರೆಸ್ ಹಿರಿಯ ಮುಖಂಡರು ವೆಂಕಟರಮಣಪ್ಪನವರು ಎಲ್ಲಿದ್ರು ಸ್ಟೇಜ್ ಮೇಲೆ ಬರಬೇಕು. ಭಟ್ರಳ್ಳಿ ಗ್ರಾಮಸ್ಥರು ರಘುಪತಿ ಅವರು, ಮಾಜಿ RMC
ಮಾಜಿ RMC ಸದಸ್ಯರು ರಘುಪತಿ ರೆಡ್ಡಿ, ವೆಂಕಟೇಶ್, ಕಾಂಗ್ರೆಸ್ ಮುಖಂಡರು. ವೆಂಕಟೇಶ್ ಅವರು, ಭಟ್ರಳ್ಳಿ ವೆಂಕಟೇಶ್ನವರು ಎಲ್ಲಿದ್ರು ಸ್ಟೇಜ್ ಮೇಲೆ ಬರಬೇಕು. ಮುನಿರಾಜ್, ಮುನಿರಾಜ್ ಎಲ್ಲಿದ್ರು ಬರಬೇಕು ಸ್ಟೇಜ್ ಮೇಲೆ.
ಒಳಿತು ಮಾಡು ಮನುಸ, ನೀನಿರದೆ 3 ದಿವಸ. ಒಳಿತು ಮಾಡು ಮನುಸ, ನೀನಿರದೆ 3 ದಿವಸ. ಮೂರು ದಿನದ ಸಂತೆ ನಗುನಗುತ್ತ ಮಾಡಬೇಕು, ದೇಶವೆಂಬ ಕಂತೆ ನೀ ಸುತ್ತು ಹಾಕಬೇಕು. ಮೂರು ದಿನದ ಸಂತೆ ನಗುನಗುತ್ತ ಮಾಡಬೇಕು, ದೇಶವೆಂಬ ಕಂತೆ ನೀ ಸುತ್ತು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೆ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರುವುದು ಬಾಡಿಗೆ ಮನೆಯಾಗ ಮೇಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಒಳಿತು ಮಾಡು ಮನುಸ, ಒಳಿತು ಮಾಡು ಮನುಸ, 3 ದಿವಸ.
ಅಂಬಳಕಲ್ಲು ಗ್ರಾಮ ಪಂಚಾಯತಿ ಸಾರ್ವಜನಿಕರು.